Savaari Giri Giri. ಲೇಖಕರು ಸಂತೋಷ್ ಅನಂತಪುರ, ಬಿ ವಿ ಶೃಂಗಾಧ್ವನಿಯಲ್ಲಿ. ಗಗನದಲ್ಲಿ ಸಂಚರಿಪ. ದಶಕಗಳ ಹಿಂದೆ ಮೊದಲ ಬಾರಿಗೆ ವಿಮಾನಯಾನದ ಅನುಭವವನ್ನು ಅಕ್ಷರ ರೂಪಕ್ಕಿಳಿಸುತ್ತಿದ್ದೇನೆ. ಅಂದು ನಾನು ಮತ್ತು ನನ್ನ ಮಾಜಿ ಬಾಸ್ ಇಬ್ಬರು ದೆಹಲಿಗೆ ರಾಜಕೀಯ ಕೆಲಸದ ನಿಮಿತ್ತ ಹೊರಟಿದ್ದೆವು. ಅದು ಸಂಜೆಯ ಫ್ಲೈಟ್, ಜೆಟ್ ಏರ್ವೇಸ್. ಒಳಗೊಳಗೆ ಪುಳಕ, ಭಯ, ರೋಮಾಂಚನ, ಇನ್ನೂ ಏನೇನೋ ಭಾವನೆಗಳು. ಅಂತೂ ಇಂತೂ ಸರದಿಯಲ್ಲಿ ನಿಂತು ಗಂಟು ಮೂಟೆಗಳಿಗೆ ಜೆಟ್ ಏರ್ವೇಸ್ನ ಪಟ್ಟಿ ಹಚ್ಚಿ ಟಿಕೆಟ್ ಕೊಟ್ಟು ಸೆಕ್ಯೂರಿಟಿ ಚೆಕ್ಗೆ ಕಳುಹಿಸಿದರು. ಆ ದೃಶ್ಯಗಳು ಹೇಗೆ ಕಂಡವು ಅಂದರೆ, ಯಾರಾದರೂ ಸತ್ತು ನರಕಕ್ಕೆ ಹೋದರೆ ಚಿತ್ರಗುಪ್ತ ಅವರ ಒಂದೊಂದೇ ಖಾತೆಗಳನ್ನು ತೆರೆದು ಯಮನಿಗೆ ಹೇಳುವಂತೆ ಇತ್ತು. ಸೆಕ್ಯೂರಿಟಿ ಪರ್ಸನ್ ನಮ್ಮ ಕ್ಯಾಬಿನ್ ಲಗೇಜನ್ನು ತೆಗೆದು ಲ್ಯಾಪ್ಟಾಪ್ ಬೇರೆ, ಮೊಬೈಲ್ ಬೇರೆ, ಪರ್ಸ್ ಬೇರೆ ಅಂತ ಮಾಡಿ ಅದನ್ನು ಯಮನಂತಿರುವ ಎಕ್ಸ್ರೇ ಮೆಷಿನ್ ಕೆಳಗೆ ತೂರಿಸಿ ಅಲ್ಲಿಂದ ಅಪ್ಪಣೆ ಬಂದ ಮೇಲೆ ಆ ಲಗೇಜ್ಗೆ ಕಟ್ಟಿದ ಹಣೆಪಟ್ಟಿಗೆ ಮುದ್ರೆಯನ್ನೊತ್ತಿ ನಡೆ ಮುಂದೆ ಎಂದರೆ, ಇತ್ತ ಇನ್ನೊಬ್ಬ ವ್ಯಕ್ತಿ ಕೈಯೆತ್ತಿ ತಿರುಗಿಸಿ ಎಂದು ಮೈಮೇಲೆಲ್ಲ ಕುಯ್ಯೋಗುಟ್ಟುವ ಮೆಷೀನ್ನಿಂದ ತಪಾಸಣೆ ಮಾಡಲು ಅದು ಎಲ್ಲೋ ಒಂದು ಕಡೆ ಕುಯ್ಯೋಗುಟ್ಟಲು ಅವನು ಏನದು ಶರ್ಟ್ ಎತ್ತು ಎನ್ನಬೇಕೆ? ಅಯ್ಯೇ ಶರ್ಟ್ ಅದು ಏನಿಲ್ಲ ಸಾರ್, ಬೆಲ್ಟ್ ಇರ್ಬೋದು ಎಂದೆ. ಪರವಾಗಿಲ್ಲ ಎತ್ತಪ್ಪ ಎಂದ. ಇರು ಎಂದು ಅತ್ತಿತ್ತ ನೋಡಿ ಎತ್ತಿದೆ. ಬಿಚ್ಚಪ್ಪ ಎಂದ. ಏನನ್ನ ಅಂದೆ. ಬೆಲ್ಟನ್ನ ಅಂದ. ಯಪ್ಪ ದೊರೆ ಬೇಡ, ಬೇಗನೆ ಬಿಡಪ್ಪ ಶಿವನೇ ಎಂದು ಬೇಡಿಕೊಂಡು ಅತ್ತ ಅಲ್ಲಿ ನನ್ನ ಬಾಸ್ ಕಾಯುತ್ತಿದ್ದಾರೆ ಎಂದೆ. ಇಲ್ಲಿ ಈ ವಯ್ಯ ನೋಡಿದ್ರೆ ಹಿಂಗೆ ಏನಾದರೂ ಪೂಸಿ ಹೊಡೆಯೋಣ ಅಂದುಕೊಂಡು ಭಯ್ಯ ಯೇ ಬೆಲ್ಟ್ ಹೇ ಎಂದೆ. ಅದಕ್ಕೆ ಅವನು ವೋ ಮುಝೇ ಭೀ ಮಾಲೂಮ್ ಹೇ, ಬೆಲ್ಟ್ ನಿಕಾಲೋ ಅಂತ ಅವನು. ನನಗೋ ಮುಜುಗರ, ಬೆಲ್ಟ್ ಬಿಚ್ಚುವ ಭರದಲ್ಲಿ ಪ್ಯಾಂಟ್ ಜಾರಿದರೆ ಎಂಬ ಭಯ. ಹಿಂದೆ ಮುಂದೆ ಇದ್ದವರೆಲ್ಲ ಈ ಪ್ರಹಸನವನ್ನು ಕಂಡು ಸಂಯಮ ಕಳೆದುಕೊಂಡು ಒಟಗುಟ್ಟಲು ತೊಡಗಿದರು. ಒಬ್ಬನಿಗೆ ಮಾತ್ರ ಬಿಪಿ ಹೆಚ್ಚಾಗಿ, ಅಬೇ ಓ ಹೀರೋ, ಅಪ್ನೆ ಆಪ್ಕೋ ಕ್ಯಾ ಸಮಜ್ತೆ ಹೋ, ಉತಾರೋ ಬೆಲ್ಟ್ ಅನ್ಬೇಕೆ? ಯಪ್ಪ ಶಿವನೇ, ಇನ್ನು ಅವನು ಬಂದು ಈ ಸೆಕ್ಯೂರಿಟಿಯೂ ಸೇರಿ ನನ್ನ ಮಾನ ಹರಾಜು ಹಾಕುವ ಮೊದಲು ಶರಣಾಗುವುದೇ ಮೇಲು, ದೇಹ ಹತ್ಯೆಯೇ ವಾಸಿ ಎಂದು ಒಂದು ಕೈಯಲ್ಲಿ ಪ್ಯಾಂಟನ್ನು ಭದ್ರವಾಗಿ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ನಿಧಾನವಾಗಿ ಬೆಲ್ಟನ್ನು ಬಿಚ್ಚಿ ತಗೊಳಪ್ಪ ದೊರೆ ಎಂದು ಯಮನ ಪರಾಮರ್ಶೆಗೆ ಕಳುಹಿಸಿದೆ. ಅವನು ಇದು ಧರಿಸಬಹುದಾದದ್ದು ಎಂದು ಮುದ್ರೆಯೊತ್ತಲು ಇತ್ತ ಕಡೆ ನನ್ನ ಟಿಕೆಟ್ಗೂ ಮುದ್ರೆ ಬಿದ್ದು ಅಲ್ಲಿಂದ ಪಾರಾಗಿ ಮಾನ ನನ್ನೊಳಗೆ ಇದ್ದುದಕ್ಕೆ ಮನದಲ್ಲೇ ನಾರಾಯಣನಿಗೆ ನಮಿಸಿದೆ.
ಗುರು, ನಮ್ ಮೆಜೆಸ್ಟಿಕ್ಕೇ ವಾಸಿ ಕಣೋ ಎಂದು ಬೆಲ್ಟ್ ಹಾಕುತ್ತಾ ಮೆಲ್ಲನೆ ವಟಗುಟ್ಟಲು ಹಿಂದೆಯೇ ಇದ್ದ ಒಬ್ಬ ಮಧ್ಯವಯಸ್ಕರು, ನನಗೂ ಹಾಗೆ ಅನ್ನಿಸ್ತಿದೆಯಪ್ಪ ಎನ್ನಬೇಕೆ? ಸರಿ ಎಂದು ಮುಂದೆ ಸಾಗಲು ಸ್ವರ್ಗದ ಬಾಗಿಲೇ ತೆರೆದಂತೆ. ಅಪ್ಸರೆಯರೇ ಬಂದು ನಕ್ಕು ಸ್ವಾಗತಿಸುವುದೇನು, ನಮಿಸುವುದೇನು, ಅದರ ಅಂದವೇನು, ಚಂದವೇನು, ಯಪ್ಪ ನಾರಾಯಣ ನಿನ್ನ ಲೀಲೆಯೇ ಎಂದು ಅಂದುಕೊಂಡೆ. ಅವರ ಸಂಗಡದಲ್ಲಿ ನನ್ನ ಆಸನದ ಬಳಿಗೆ ತೆರಳಿ ಆಸೀನನಾಗಲು ಒಬ್ಬಾಕೆ ಅಪ್ಸರೆ ಬಂದು ತಣ್ಣಗಿನ ಹಣ್ಣಿನ ರಸವನ್ನು ಕುಡಿಯಲು ಕೊಟ್ಟಳು. ಆ ಆತಿಥ್ಯಕ್ಕೆ ಬೆರಗಾಗಿ ನೋಡು ನೋಡುತ್ತಿದ್ದಂತೆಯೇ ತುಟಿಯ ಅಂಚಿನಿಂದ ರಸವು ಚೆಲ್ಲಲು ಆಕೆಯೇ ಒಂದು ಟಿಶ್ಯೂ ತಂದು ಒರೆಸಲು ಕೊಟ್ಟಳು. ಸೊಂಟಪಟ್ಟಿ ಧರಿಸಲು ಹರಸಾಹಸ ಪಡುತ್ತಿದ್ದ ನನ್ನ ಕಷ್ಟವನ್ನು ಕಂಡು ಮರುಗಿ ಪುನಃ ಆಕೆಯೇ ಬಂದು ಸೊಂಟಕ್ಕೆ ಪಟ್ಟಿ ಬಿಗಿದು ಕಚುಗುಳಿಯಿಟ್ಟು have a happy flight ಎಂದು ಹೇಳಿ ಮುಂದಕ್ಕೆ ತೆರಳಿದಳು. ಆ ಕ್ಷಣಕ್ಕೆ ದಿನಾ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ ಎಂದು ಹಾಡಿ ಕುಣಿದ ನಮ್ಮ ಕ್ರೇಜಿ ಸ್ಟಾರ್ ನೆನಪಾದರು. ಬಹುಶಃ ನರಕ ಮತ್ತು ಸ್ವರ್ಗದ ರಿಹರ್ಸಲ್ ಇಲ್ಲಿಯೇ ನಡೆಯುತ್ತಿರಬೇಕೆಂದುಕೊಂಡೆ. ಹಾಗೇ ಪುಷ್ಪಕ ವಿಮಾನವು ಗಗನಕ್ಕೇರಲು ಹೊಟ್ಟೆ ತೊಳಸಿದಂತಾಗಿ ಕಣ್ಣು ಮುಚ್ಚಿದೆ. ಮತ್ತೆ ಎಚ್ಚರವಾದುದು ಆ ಅಪ್ಸರೆ ಬಂದು ಎಬ್ಬಿಸಿದಾಗಲೇ. ನಂತರ ತಾನು ತಂದ ಊಟವನ್ನು ಎಲೆ ಹಾಕಿ ಬಡಿಸುವಂತೆ ಆಸನದ ಮುಂದೆ ಇದ್ದ ಟೇಬಲ್ ಆಕಾರದ ವಸ್ತುವೊಂದನ್ನು ಎಳೆದು ನನ್ನ ಮುಂದಿಟ್ಟು ವೆಜ್ಜೋ ನಾನ್ ವೆಜ್ಜೋ ಎಂದು ಕೇಳಲು ನಾನು ವೆಜ್ಜೆ ಎಂದೆ. ಅತ್ತಿಂದಿತ್ತ ನಡೆದಾಡುವ ರಂಭೆ, ತಿಲೋತ್ತಮೆ, ಮೇನಕೆ, ಅಪ್ಸರೆಯರ ವೈಯಾರ ಕಂಡು ತುಟಿಯಂಚಿನ ನಗೆಯನ್ನು.
Sample complete. Ready to continue?